ನಮ್ಮ ಮನೆಯಲ್ಲಿ ಉಂಟಲ್ಲ ಬ್ಲೀಚಿಂಗ್ ಪೌಡರ್ ತಂದರೆ, ಇದು ಯಾಕೆ ಗೊತ್ತುಂಟ, ಇಲ್ಲಿ ನಮ್ಮ ಮನೆಯಲ್ಲಿ ಎಲ್ಲ ಇದು ಆಗಿದೆ, ಅಂಗಳದಲ್ಲೆಲ್ಲ ಪಾಚಿ ಹಿಡ್ದಿದೆ, ಹಾಕಿದ್ದಾರೆ ನೋಡಿ ಇಲ್ಲಿಂದಲೇ ಉಂಟಲ್ಲ. ಇದು ನಾವು ಹಾಕಿದ್ದೇವಲ್ಲ ಇದು ಇದು ಮ್ಯಾಟ್, ಆದ್ರೂ ಕೂಡ ಈಗ ಜಾರುದು ಬುಸ್ಕ ಜಾರು ಜಾರ್ತಾ ಇತ್ತು.
ಅದು ನೀರು ನಿಂತ್ರೆ ಮಾತ್ರ
ನೀರು ನಿಂತ ಇಲ್ಲಿ ಈ ಜಾಗದಲ್ಲಿ ನೀರು ನಿಲ್ತದೆ. ಅದಕ್ಕೆ ಎಂತ ಮಾಡ್ಬೇಕು, ಬ್ಲೀಚಿಂಗ್ ಪೌಡರ್ ನಮ್ಮ ಮನೇಲಿ ತಂದದ್ದು ಹಾಕಿದ್ದೇವೆ ನೋಡಿ. ಬ್ಲೀಚಿಂಗ್ ಪೌಡರ್ ತಂದರೆ ಈ ರೀತಿ ಉಂಟು ನೋಡಿ. ಇದರ ಬದಲು ಇದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಅಂತೆ, ಕುಮ್ಮಾಯಿ ಸಿಗ್ತದೆ, ಸುಣ್ಣದ ಹುಡಿ ಕುಮ್ಮಾಯಿ. ಅದನ್ನು ಕೂಡ ನಿಮಗೆ ಉಂಟಲ್ಲ, ಹೀಗೆ ಮಳೆ ಬರುವಾಗ ಸ್ವಲ್ಪ ಸ್ವಲ್ಪ ಹೀಗೆ ಹಾಕಿ ಹೀಗೆ ಹಾಕಿಬಿಟ್ರೆ ಆಯ್ತು. ಎಲ್ಲ ಹಾಕಿದೆ ನೋಡಿ, ಹೋಗಿದೆ ಇಲ್ಲಿ ಎಲ್ಲ. ಹೀಗೆ ಹಾಕಿಬಿಟ್ರೆ ಆಯ್ತು, ನಿಮಗೆ ಪಾಚಿ ಹೋಗ್ತದೆ.
ಪಾಚಿ ಹೋಗ್ತದೆ.
ಇದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ, ಇದು ಕೂಡ ತರ್ಬೋದು.
ಎಂತದ ಹೋಗುದು?
ಇಲ್ಲಾಂದ್ರೆ ಸುಣ್ಣ ಅಂದರೆ ಕುಮ್ಮಾಯಿ ಅಂತ ಹೇಳಿ ಸಿಗ್ತದೆ.
ಹ ಎಂತದ
ಇದು ಇದೇ ರೀತಿ ಹುಡಿ ಇರ್ತದೆ, ಅದನ್ನು ಹಾಕಿದರೆ ನಿಮಗೆ ಎಲ್ಲ ಪಾಮಜಿ ಹೋಗ್ತದೆ. ನಮ್ಮಲ್ಲಿ ಹಾಕಿದವರು ಇಲ್ಲಿವರೆಗೆ ಹಾಕಿದ್ದಾರೆ, ಇಲ್ಲೆಲ್ಲ ಜಾರ್ತಾ ಇತ್ತು ಅಂತ ಬುಸ್ಕ.
ಹೋಗಿದೆ ಪಾಚಿ. ಅಂದ್ರೆ ನೀವು ಇಂಥ ಮ್ಯಾಟ್ ಹಾಕುವಾಗ ನೀರು ಹೋಗುವ ಹಾಗೆ ಇರಬೇಕು.
ಈ
ಇಲ್ಲಿ ನೋಡಿ, ಅಲ್ಲಿ ಇಲ್ಲಿ ಎಂತ ಆಗ್ಲಿಲ್ಲ ನೋಡಿ, ಈ ಸರಿ ಉಂಟು.
ನೀರು ನಿಲ್ ಇಲ್ಲಿ ಎಲ್ಲ ಎಂತ ಆಗುದಿಲ್ಲ,
ಇಲ್ಲಿ ಮಾತ್ರ ನೀರು ಸ್ವಲ್ಪ ಮಳೆ ಬರುವಾಗ ಹಾಗೆ
ನೀರು ಇಲ್ಲಿ ನಿಲ್ತದೆ. ಇಲ್ಲಿ ಗುಂಡಿ ಸ್ವಲ್ಪ, ಇಲ್ಲಿ ಗುಂಡಿ ಗುಂಡಿ ಉಂಟು, ನೀರು ನಿಂತು ಜಾರ್ತದೆ.
ಹಾಗೆ ಆಗುದು.
ಈಗ ಎಂತ ಆಗುದಿಲ್ಲ.
ಈಗ ಆಗುದಿಲ್ಲ. ನಿಮ್ಮ ಮನೇಲಿ ಎಲ್ಲ ಪಾಚಿದ್ರೆ ಹಾಗೆ ಮಾಡಿ. ಎಂತದ ಕೂಗುದಾಗೆ
ಇದನ್ನು ಹಾಕಿ ಪಾಚಿ ಇದನ್ನು ಹಾಕಿ ಸ್ವಲ್ಪ ಹೊತ್ತು ನೆನೆದ ನಂತರ ಮತ್ತೆ ಉಡ್ ಗುಡಿಸಿದ್ರೆ ಆಯ್ತು, ಹೀಗೆ ಎಲ್ಲ ಪಾಚಿ ಹೋಗ್ತದೆ. ನಾವು ಹಾಗೆ ಮಾಡಿದ್ದು.
ಇಲ್ಲೆಲ್ಲ ಮತ್ತೆ ಇದೆಲ್ಲ ಬದುಕಲಿಕ್ಕೆ ಉಂಟಾ ಈ ಮಳೆಗೆ? ನೋಡಿ, ಜಾಸ್ತಿ ಮಳೆ ಆಗಿ ಮಳೆ ಬಂದು ಕೊಳೆತಿದೆ.
ಅದು ಮಳೆ ಮೊನ್ನೆ ಜಾಸ್ತಿ ಬಂದದ್ದು ಹಾಗೆ ಅದು ಕೊಳ್ಳೆ ಹೋದದಂತ.
ಸ್ವಲ್ಪ ಮೆಂತೆ ಬಂದಿದೆ, ಮೆಂತೆ ಅಲ್ಲ ಪಾಲಕ್, ಈರುಳ್ಳಿ ಸಹ ಸ್ವಲ್ಪ ಬಂದಿದೆ.
ಈರುಳ್ಳಿ
ಸುರುಳಿ ಗಿಡ ನೋಡಿ, ಸುರುಳಿ ಸುರುಳಿ ಅದಕ್ಕಿಂತದ್ದು ಹೆಸರುಂಟು.
ಬೇರೆ ಗೊತ್ತಿಲ್ಲ, ಸುರುಳಿ ಭಯಂಕರ ಪರಿಮಳ ಅದು, ಲೈಟ್ ಹಳದಿ.
ಹಾ, ಲೈಟ್ ಹಳದಿಯಾ? ಹತ್ರ ಮನೆ ಅಜ್ಜಿ ಕೊಟ್ಟದ್ದು ಸುರುಳಿ ಗಿಡ ಅಂತೇಳಿ. ಅದಕ್ಕೆ ಹೌದು, ನನಗೆ ಅದರ ಹೆಸರು ಬೇರೆ ಕನ್ನಡ ಗೊತ್ತಿಲ್ಲ.
ಅದು ನೆಡುವ ವಿಡಿಯೋ ಮಾಡಿದೆವು ನಾವು,
ಸುಗಂಧಿಯ, ಸುಗಂಧಿ ಹೂ ಬಿಳಿ ಕಲರ್ ಇದು, ಅದು ಬಂದಿದಾ ಅಜ್ಜಿ?
ಗೊತ್ತಿಲ್ಲ ನಮಗೆ ಸುರುಳಿ ಮಾತ್ರ ಗೊತ್ತಿರೋದು. ಹಾಂ, ತಂದಿದೆ
ಹಾ, ನಾವು ಅಲ್ಲಿ ತೋಟದಿಂದ ತಂದದ್ದು. ಎಂತಪ್ಪ ಆ ಒಂದು ರೆಡ್ ಕಲರಲ್ಲಿ.
ತೋಟದಲ್ಲಿ ಉಂಟಲ್ಲ ನಮ್ಮ, ಇದು ಗೊತ್ತಿಲ್ಲ ನಮಗೆ ಇದ್ದದ್ದು.
ಹಾ ಹಾ ಹೌದು ಹೌದು, ಅದು ಹಾ ಅದು ಅದು ಇದು ಸತ್ತಿದೆ ನೆಟ್ಟ, ಅದರ ಪಿಳ್ಳೆ ಬಂದಿದೆ.
ಬಾರೆ ಗಿಡದಾಗೆ, ಏ ಇದು ಎಂತದು ಬಾಳೆ ಗಿಡದಾಗೆ ಉಂಟು.
ಚಂದ ನೀರು ಕುಡಿತದೆ ಬಂದು.
ಅದಕ್ಕೆ ಡೈಲಿ ಕ್ಲೀನ್ ಮಾಡಿ ಇಡುದು, ಅಪ್ಪ ಇಡುದು ಅದು ನೀರು ಡೈಲಿ ಕ್ಲೀನ್ ಕ್ಲೀನ್ ಮಾಡಿ ನೀರು ತೆಗೆದು ಬೆಳಗ್ಗೆ ಇಡುದು, ಇದಕ್ಕೆ ಕುಡಿಲಿಕ್ಕೆ.
ಬಂದ ತಕ್ಷಣ ಅದಕ್ಕೆ ನೀರು. ಅಪ್ಪ ಅಪ್ಪ ಇದನ್ನು ಕ್ಲೀನ್ ಮಾಡಿರ್ತಾರೆ, ಕೆಲವೊಮ್ಮೆ ನಾನು
ಇದು ಬಂದು ಕುಡಿಯುದು, ಕುಡ್ದಾಕಿ.
ಕುಡಿಲಿಕ್ಕೆ. ಇದು ಕುಡಿತದೆ. ಮತ್ತೆ ನಾಯಿ ಕೂಡ ಕೆಲವೊಂದ್ಸಲ, ಅದು ಕೆಲವೊಮ್ಮೆ ಮಾತ್ರ, ಇಲ್ಲದಿದ್ರೆ ಚೇಂಜ್ ಮಾಡುದು ನೀರನ್ನು, ನಾಯಿ ಕುಡಿತದೆ ಅಂತ ಹೇಳಿ.
ನಾಯಿದು ಕುಡಿಯುದಿಲ್ಲ, ನಾಯಿದು. ಅದಕ್ಕೆ ನಾವು ಅದನ್ನು ಚೇಂಜ್ ಮಾಡುದು ಡೈಲಿ.
ಮತ್ತೆ ಈ ಬೆಕ್ಕು ಹಲ್ಲಿ ಹಲ್ಲಿ ಬರ್ತದಲ್ಲ, ಅದನ್ನು ಹಿಡಿಲಿಕ್ಕೆ ಅಂತೇಳಿ ಇದು ಮತ್ತೆ ಬಿಲ್ಲ ಎಲ್ಲಿದ್ರು ಬಿಡುದಿಲ್ಲ. ಒಂದೊಂದು ಹಲ್ಲಿಲ್ಲ ನಮ್ಮ ಮನೆಯಲ್ಲಿ, ಎಲ್ಲ ಹಿಡಿತದೆ ಬೆಕ್ಕುಗಳು.
ಹಿಡಿದು ತಿನ್ನುದಿಲ್ಲ, ಆಟ ಆಡುದು ಅಂತ ಅದರಲ್ಲಿ.
ತಿನ್ನುದಿಲ್ಲ, ಸಾಯಿಸಿ ಬಿಡುದು. ಇವತ್ತು ನಮ್ಮ ಮನೆಯಲ್ಲಿ ಸೇಲ್ ಮಾಡಕ್ಕುಂಟು. ಇದು ಅಲ್ಲಿ ಗಿಡ ಉಂಟು, ಅಲ್ಲಿಗೆ ಹೋಗುವ. ಫಸ್ಟ್ ಟೈಮ್ ಸೇಲ್ ಅಂದ್ರೆ ಈ ತಿಂಗಳಲ್ಲಿ ಫಸ್ಟ್ ಟೈಮ್ ಸೇಲ್ ಮಾಡುದು. ಬದನೆ, ಬಿಳಿ ಬದನೆ ಉಂಟಲ್ಲ ಅದು ಈ ಸಲ ಫಸ್ಟ್ ಹಣ ಎಲ್ಲ ಸಿಗುದು ಇದು ಈ ತಿಂಗಳಿದ್ದು. ಎಷ್ಟು ಸಿಗ್ತದೆ ನೋಡ್ಬೇಕು. ಈಗ ಬದನೆ ಅಂತ ಜಾಸ್ತಿ ಇಲ್ಲ, ಒಂದು ಮೂರ್ನಾಲ್ಕು ಗಿಡ ಉಂಟು ಅಷ್ಟೇ. ಮೂರ್ನಾಲ್ಕು ಗಿಡದಲ್ಲಿ ಆಗಿದೆ, ಮತ್ತೆ ಉಳಿದ ಗಿಡದಲ್ಲಿ ಇನ್ನೂ ಆಗ್ಬೇಕಷ್ಟೇ. ಆಗ್ತಾ ಸ್ಟಾರ್ಟಿಂಗ್ ಮಾತ್ರ ಆಗೋದು. ಹಾಗೆ ಅಂಗಡಿಯವರು ಕೇಳಿದಾರಂತೆ, ಅಂದ್ರೆ ಬಂದು ಅಲ್ಲಿ ಬೇರೆಯವರು ಕಸ್ಟಮರ್ ಕೇಳ್ತಾರೆ ಆಗಿರ್ಬೇಕು, ಹಾಗೆ ತನ್ನಿ ತನ್ನಿ ಅಂತ ಹೇಳಿ ಹಾಗೆ ಕೊಟ್ಟು ಬಿಡುವ ಅಂತ ಹೇಳಿ. ಹಾಗೆ ನೋಡುವ ಎಷ್ಟಾಗ್ತದೆ, ಎಷ್ಟು ತೂಕ ಬರ್ತದೆ, ಎಷ್ಟು ಹಣ ಸಿಗ್ತದೆ ನೋಡ್ಬೇಕು. ಅಪ್ಪ ಬಂದು ತಕೊಂಡು ಹೋಗ್ತಾರೆ. ಈಗ ನೋಡುವ, ಅಲ್ಲಿಗೆ ಹೋಗುವ, ಬದನೆ ತೆಗೆಯುವ ಅಲ್ಲಿ ಹೇಳಿ. ನೋಡಿ ಇಲ್ಲೆಲ್ಲ ಆಗಿದೆ ಸೇಲ್ ಮಾಡ್ಲಿಕ್ಕೆ. ನೋಡಿ ಇಲ್ಲೆಲ್ಲ ಉಂಟು, ಎಷ್ಟು ಉಂಟು, ಎಷ್ಟು ಸಿಗ್ತದೆ ನೋಡ್ಬೇಕು. ಈಗ ಗೊತ್ತಿಲ್ಲ ಎಷ್ಟು ಅಂತ ಹೇಳಿ. ನೆಲದಲ್ಲಿ ಕೂಡ ಬಿಳಿ ಬದನೆ ಉಂಟು ನೋಡಿ. ಇಲ್ಲಿ ಒಂದು ಬಿಳಿ ಬದನೆ, ಅಲ್ಲಿ ಒಂದು ಹತ್ತಿದೆ, ಅಲ್ಲಿ ಎಲ್ಲ ಬಿಳಿ ಬದನೆ, ಬಿಳಿ ಬದನೆ.
ಇಲ್ಲಿ ನೋಡಿ ಮೇಲೆ ಕೂತಿದೆ ನೋಡಿ, ಅದು ತುಂಡು ಮಾಡಿದ ಅಡಿ ಇದು ಅಡಿಕೆ ಮರ.
ಕೆಳಗೆ ಕಾಯುದು ನೋಡಿ, ಅದರ ಕೆಳಗೆ ಇಬ್ರು ಕಾಯುದು.
ಇಬ್ರು ಇದು ಮಾಡ್ತಾರೆ ಅದು ಎಂತದು.
ಕಾಯ್ತಾ ಉಂಟು.
ಹಾಂ,
ಹಕ್ಕಿ ಬಂತು ಅಲ್ಲಿ. ಬದನೆಯನ್ನು ತೆಗಿತಾ ಇದ್ದಾರೆ. ಸ್ವಲ್ಪ ತೆಗ್ದಾಯ್ತು ಇಲ್ಲಿ.
ಬಡ್ಡು ಕತ್ತಿ ಆಯ್ತಾ ಇದು, ಎಂತ ಕತ್ತಿ ಗೊತ್ತಿಲ್ಲ.
ಹೌದು, ಸ್ವಲ್ಪ ತೆಗ್ದಾಯ್ತು. ಅದು ಇದು ಗಟ್ಟಿ ಅದರದ್ದು ಇದಲ್ಲ ದಂಟು, ಅದು ತುಂಡಾಗಿ ಬರ್ತದೆ ನೋಡಿ, ಇಲ್ಲಿ ತುಂಡಾಗಿ ಬರ್ತದೆ.
ಅದು ಗಟ್ಟಿ. ಹಾಂ, ಹೀಗೆ ಬರುದು ಅದು, ಹಾಗೆ ಬರುದು ಅದು. ಹ್ಞೂ, ಸಾಫ್ಟ್ ಸಾಫ್ಟ್ ಇದು ಹಾಗೆ.
ಅದು ಸಾಫ್ಟ್, ಇದು ಗಟ್ಟಿ, ಇದು ಸಾಫ್ಟ್, ಹಾಗೆ ಕಟ್ಟಾಗ್ತದೆ.
ಅದು ಗಟ್ಟಿ,
ಆಚೆ ತೆಗಿವಾ.
ಅದು ಸಾಫ್ಟ್ ಅದ ಇದು. ಇದು ಸಹ ತುಂಡಾಯ್ತು.
ಅದು ಸಾಫ್ಟ್ ಅಲ್ಲ, ಅಂದ್ರೆ ಗಟ್ಟಿ.
ಇದು ಇದು ಅಲ್ಲ, ಇದು ಹೋಗುದು
ಹ್ಮ್ ಹೋಗ್ತದೆ. ಅದು ಹೋದ್ರೆ ಪರವಾಗಿಲ್ಲ ಅಲ್ಲ.
ಅದೆಂತೆಲ್ಲ ಹೋಗುದು. ಚಿಕ್ಕ ಚಿಕ್ಕದು ದೊಡ್ಡದಾಗಿದೆ ಅದಷ್ಟೇ, ದೊಡ್ಡದು ದೊಡ್ಡದಾಗುದೇ ಅಷ್ಟೇ ಅದು.
ಹ್ಮ್
ಇಷ್ಟು ಬದನೆಕಾಯಿ ಸಿಕ್ಕಿತ್ತು. ಇನ್ನು ಚಿಕ್ಕ ಚಿಕ್ಕದುಂಟು, ಅದನ್ನು ತೆಗಿಲಿಲ್ಲ, ಅದು ಸ್ವಲ್ಪ ದೊಡ್ಡದಾಗಲಿ ಅಂತ. ಫಸ್ಟ್ ಅದೆಲ್ಲ ತೆಗೆದೇನೆ.
ಹಾಗೆ ಇಷ್ಟು ಸಿಕ್ಕಿದೆ. ಇದರಲ್ಲೊಂದು ಎಷ್ಟು ಕೆ ಜಿ ಎಷ್ಟು ಇರ್ಬೋದು?
ಮೂರು ಕೆ ಜಿ.
ಮೂರು ಇರ್ಬೋದಾ?
ಹ್ಞೂ, ಅಷ್ಟು ಭಾರ ಉಂಟು.
ಹ್ಮ್ ತೂಕ ಮಾಡುವಲ್ಲ,
ಒಂದೆಷ್ಟುಂಟು ಒಂದೆಷ್ಟುಂಟು
ಒಂದು ಇನ್ನೂರು ಗ್ರಾಮ್ ಹತ್ರ. ಮತ್ತೆ ಇದನ್ನು ಒಮ್ಮೆ ಕೊಟ್ಟು ಬಿಡುವ.
ಇನ್ನೊಂದು ದೊಡ್ಡದು.
ಇದದ್ದು ಪದಾರ್ಥ ಇಲ್ಲಿ ಇದ್ರೆ ನಮ್ಮ ಮನೆಯಲ್ಲಿ ಪದಾರ್ಥ ಮಾಡಿ ಸರಿ ಆಗ್ತೇವೆ ನಾವು. ಮತ್ತೆ ಇದು ನಂಜು, ಕಜ್ಜಿದವರೆಲ್ಲ ಉಂಟಲ್ಲ, ತಿನ್ನಲಿಕ್ಕೆ ಹೋಗಬಾರ್ದು, ಭಯಂಕರ ನಂಜು. ಕಜ್ಜಿ ಗಾಯಲಲ್ಲ, ಗಾಯ ಆದವರು
ಗಾಯ ಗಾಯ ಇದ್ರೆ ಮಾತ್ರ, ಕಜ್ಜಿದ್ರೆ ಮಾತ್ರ ಜಾಸ್ತಿ ಆಗ್ತದೆ. ಇಲ್ಲಿ ಅದು ಗಾಯ ಇದ್ರೆ.
ಅದ್ರೆಲ್ಲ ಜಾಸ್ತಿ ಆಗ್ತದೆ.
ಮತ್ತೆ ಇವರು ಯಾರು ಡೆಲಿವರಿ ಆದವರೆಲ್ಲ ಇದನ್ನು ತಿನ್ಲಿಕ್ಕಿಲ್ಲ, ಇದು ನಂಜು ಭಯಂಕರ.
ಬೀಳ್ತದಾ?
ಇದ್ದ ಇದನ್ನು ತೂಕ ಮಾಡುವ ಫಸ್ಟಿಗೆ, ಹಾಗೆ ಇಡುವ.
ಹಾ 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 ಈ ಬುಟ್ಟಿಯನ್ನು ಫಸ್ಟ್ ತೆಗೆ.
ಅಲ್ಲ, ಫಸ್ಟಿಗೆ ಫಸ್ಟಿಗೆ ತೂಕ ಮಾಡೋದು ಬೇಡ, ಮತ್ತೆ ಬುಟ್ಟಿಯನ್ನು ಲೆಸ್ ಮಾಡಲಿಕ್ಕೆ ಆಗ್ತದೆ. ಅಲ್ಲ, ಅಷ್ಟು ಭಾರ ಯಾಕೆ?
ಎರಡು ಭಾರ, ಭಯಂಕರ ಭಾರ ಉಂಟು. ಎರಡು ಕೆ ಜಿಯಾ?
ನಾಲ್ಕು ಅಂಜ ಎಣಿಸಿದಲ್ಲ.
ನಾನೊಂದು ಮೂರು ನಾಲ್ಕು ಇರ್ಬೋದು ಅಂತ ಅನ್ಕೊಂಡೆ.
ಹಾಂ, ಭಯಂಕರ ಇದು.
ಅದು ವೇಟ್ ಭಯಂಕರ ಉಂಟು.
ಹಾಂ, ಸ್ವಲ್ಪ ಚಿಕ್ಕದಲ್ಲ ಹಾಗೆ ಒಂದೊಂದು ಒಂದು ತೆಗೆದದ್ದು.
ಹ್ಮ್ ಎರಡು ಕೆ ಜಿ ಸೇರ್ಲಿಕ್ಕಿಲ್ಲ, ಅದ್ರ ಬುಟ್ಟಿ ಉಂಟು ನೋಡ. ಬುಟ್ಟಿ ಖಾಲಿ ಇಡುವ. ಎರಡು ಅರವತ್ತು ಬಂತು. ಇದು ಚಡಿ ಹಾಂ, ನೂರು ಗ್ರಾಮ್ ಅಂದರೆ ಒಂದು ಕೆ ಜಿ ಒಂಬೈನೂರು ಅಥವಾ ಎಂಟುನೂರ ಐವತ್ತು ಇರ್ಬೋದು.
ಅಲ್ಲಿದ್ದ ತೆಗೆದು ತರ್ತೇನೆ ಭರ್ತಿ ಮಾಡಲಿಕ್ಕೆ. ಇದು ಬುಟ್ಟಿ ಹೋಯ್ತು.
ಹಾಂ, ಎರಡು ಕೆ ಜಿ ಭರ್ತಿ ಮಾಡುವ.
ಎರಡು ಕೆ ಎರಡು ಕೆ ಜಿ ಭರ್ತಿ ಮಾಡುವ.
ಹ್ಞೂ,
ನೂರ ಐವತ್ತು ನೂರೈವತ್ತು ಬುಟ್ಟಿ ಉಂಟು ನೋಡಲಿಕ್ಕೆ.
ನೂರೈವತ್ತು ನೋಡು, ಅವರು ಭರ್ತಿ ಮಾಡಲಿಕ್ಕೆ ಒಂದು ಬದನೆಕಾಯಿ ಹಾಕಿದ್ರೆ ಸರಿ ಆಗ್ತದೆ, ನೂರೈವತ್ತು ಗ್ರಾಮ್ ಅಷ್ಟು.
ಈಗ ನೂರೈವತ್ತು ಗ್ರಾಮ್ ನಾನು ತರಬೇಕಲ್ಲ, ಆಯ್ತು.
ಹಾಂ ಹಾಂ,
ನೂರೈವತ್ತು ಗ್ರಾಮ್ ಆದರೆ ಎಷ್ಟಾಗ್ತದೆ? ನೂರೈವತ್ತು, ಇನ್ನೂರು, ಇನ್ನೂರ ಹತ್ತು ಎಷ್ಟಾಗಬೇಕು?
ಇದಕ್ಕೀಗ ನೂರೈವತ್ತು ಗ್ರಾಮಿದು ಒಂದು ಅಥವಾ ಎರಡು ಬದನೆಕಾಯಿ ಹಾಕ್ತಾರೆ ಒಂದು. ಇಲ್ಲಿ ಎರಡು ಕೆ ಜಿ ಇನ್ನೂರ ಹತ್ತು ಗ್ರಾಮ್ ಬರಬೇಕು, ಆಗ ಕರೆಕ್ಟ್ ಎರಡು ಕೆ ಜಿ ಅಂತ ಅರ್ಥ. ಎರಡು ತಂದರು, ಎರಡು ಒಂದು ಹಾಕಿ ಒಂದು ಹಾಕಿ ಅಂತ ಫಸ್ಟ್.
ಹಾಂ,
ಹಾಂ, ಸರಿ ಆಗ್ತದಾ ಅಂತ.
ಹತ್ತು ಆಗ್ತದಲ್ಲ.
ಇನ್ನೂರ ಹತ್ತು ಬರಬೇಕು. ಹಾಂ, ಇನ್ನೂರ ಮೂವತ್ತು ಕರೆಕ್ಟ್ ಆಯಿತು.
ಹಾಂ, ಕರೆಕ್ಟ್ ಉಂಟು. ಅದು ಸ್ವಲ್ಪ ಚಿಕ್ಕ ತೆಗ್ದದ್ದು, ಇನ್ನು ದೊಡ್ಡದಾಗ್ತದೆ ಇದು. ಅದು ಭರ್ತಿ ಮಾಡಲಿಕ್ಕೆ ತೆಗೆದ ತೆಗಿಯುವ ಅಂತ. ಇಷ್ಟು ದೊಡ್ಡದುಂಟು ಇನ್ನು ಸಹ, ಇನ್ನೂ ಸಹ ಜಾಸ್ತಿ ಆಗ್ಬೋದು ಸ್ವಲ್ಪ ದಿನ ಹೋದ್ಮೇಲೆ. ಇದು ಒಂದು ನಾಲ್ಕು ಗಿಡದ ಉಂಟ ಏನು ಅಷ್ಟೇ. ತುಂಬ ಗಿಡ ಉಂಟು, ಎಲ್ಲ ಗಿಡದಲ್ಲಿ ಆಗಲಿಲ್ಲ. ಇನ್ನು ಆದ ನಂತರ ತುಂಬ ಸಿಗ್ತದೆ. ಇದಕ್ಕೆ ಕೆ ಜಿಗೆ ಒಂದು ಮೂವತ್ತೈದು ನಲ್ವತ್ತು ರೂಪಾಯಿ ಉಂಟು ನಮಗೆ ಕೊಡ್ತಾರೆ. ಮತ್ತೆ ಅಲ್ಲಿ ಎಷ್ಟು ಸೇಲ್ ಅಂತ ಗೊತ್ತು, ಒಂದು ಅರವತ್ತು ರೂಪಾಯಿ ಸೇಲ್ ಮಾಡುವರು ಅವರು. ನೋಡ್ಬೇಕು ಇಷ್ಟಂತ ಈಗ ಕೊಡ್ಲಿಕ್ಕೆ ಉಂಟು. ಇದದ್ದು ಪಲ್ಯ ಮಾಡ್ತಾರೆ, ಇದು ಮೆಣಸೆಲ್ಲ ತುಂಡು ಮಾಡಿ ನೋಡಿ, ಅದು ಒಳ್ಳೇದಾಗ್ತದೆ. ಮತ್ತೆ ಇದು ಕೂಡ ಆಗ್ತದೆ, ಸಾಂಬಾರು ಕೂಡ ಮಾಡ್ಬೋದು, ಸ್ವಲ್ಪ ಮೀನೆಲ್ಲ ಹಾಕಿ. ನಮ್ಮ ದೊಂಡೆಯಲ್ಲಿ ಜಪ್ಪುದಿಲ್ಲ ಇಲ್ಲಿ, ಹಾಗೆ ಮಾಡುದಿಲ್ಲ ನಾವು, ಸ್ವಲ್ಪ ಕಡಿಮೆ ಮಾಡುದು ಮಾಡ್ತೇವೆ ಸ್ವಲ್ಪ.
ನನಗೆ ವಹಿವಾಟೆ ಬೇಡ.
ನಾನು ಜಾಸ್ತಿ ಯಾರು ತಿನ್ನುದಿಲ್ಲ, ಅದನ್ನು ನಾನೇ ತಿನ್ಬೇಕು, ಎಷ್ಟು ತಿನ್ನುದು. ಅದಕ್ಕೆ ಸ್ವಲ್ಪ ಮಾಡ್ತೇನೆ, ಒಂದೆರಡು ಬೆ ಎರಡು ಇದರ ಬದನೆಕಾಯನ್ನು ಮಾತ್ರ.
ಎಂತ ಗೊತ್ತುಂಟಾ, ಬೆಂಡೆಕಾಯಿ ಬದನೆಕಾಯಿ ನನಗೆ ಅಷ್ಟು ಇಷ್ಟ ಇಲ್ಲ. ಅದರದ್ದು ನಾನು ಕಾಲೇಜಿಗೆ ಹೋಗುವಾಗ ನಮ್ಮ ಕಾಲೇಜ್ ಹತ್ರ ಒಂದು ಹೋಟೆಲ್ ಇತ್ತು, ಅಲ್ಲಿ ಒಬ್ರು ಆಂಟಿ ಅವರು ಒಂದು ಚಂದದ ಒಂದು ಅಡುಗೆ ಈ ಬದನೆಕಾಯಿಯ, ಅಂದ್ರೆ ನೀ ಕಲರ್ ನೀರು ನೀರಿನ ವಾಟರ್ ಕಲರ್ ಉಂಟಲ್ಲ ಆ ಕಲರ್, ಅದು ಬದನೆಕಾಯಿನೆಲ್ಲ ಸ್ಮ್ಯಾಶ್ ಮಾಡಿ ಹಸಿಮೆಣಸನ್ನೆಲ್ಲ ಗುದ್ದಿ ಕೊಡ್ತಿದ್ರು. ಭಾರಿ ಒಳ್ಳೆ ಟೇಸ್ಟ್. ಅದು ಖಾರ ಸ್ವಲ್ಪ ಕೊಡುದೊಂದು ಗೊಜ್ಜಿನ ರೀತಿಯಲ್ಲಿ. ಅದು ಚಟ್ನಿ ಸಲ್ಲ, ಅದನ್ನು ಎಂತ ಅಂತ ನನಗೆ ಅದರ ಹೆಸರು ಎಂತ ಗೊತ್ತಿಲ್ಲ.
ಚಟ್ನಿಯಾ ಎಂಥದ್ದು ಮತ್ತೆ ನನಗೆ ಅರ್ಥನೇ ಆಗುದಿಲ್ಲ.
ನಾನು ಈಗಾದ್ರೂ ಕೇಳ್ತಿದ್ದೆ. ಈಗ ಇದನ್ನು ಕೊಡ್ಲಿಕ್ಕೆ ಉಂಟು, ಅಪ್ಪ ಬರ್ತಾರೆ, ಅಲ್ಲಿ ಅಂಗಡಿಯಲ್ಲಿ ಕೇಳಿದ್ದಾರೆ ಅಂತೆ. ಹಾಗೆ ನೋಡುವ ಮತ್ತೆ ಎಷ್ಟು ಸಿಗ್ತದೆ ಅಂತ ಹೇಳಿ.
ಇದು ನೋಡಿ ನಿನ್ನೆದ್ದು ಬಂಗುಡೆ ಪದಾರ್ಥ. ನಿನ್ನೆದ್ದು ಒಂದು ತುಂಬ ಇತ್ತು, ಅದು ಖಾಲಿ ಆಯ್ತು ತಿಂದು. ಇದನ್ನು ಈಗ ಬಿಸಿ ಮಾಡಿಟ್ಟರೆ ನಿಮಗೆ ಹಾಳಾಗುದಿಲ್ಲ. ನಾವು ಫ್ರಿಜ್ಜಲ್ಲೆಲ್ಲ ಪದಾರ್ಥ ಇಡುವುದಿಲ್ಲ, ಇಲ್ಲಿ ಅದು ಪದಾರ್ಥ ಉಳಿದರೆ ಉಳಿದ್ರೆ ನಾವು ಇದು ಮಾಡುದು, ಬಿಸಿ ಮಾಡಿ ತಿನ್ನುವುದು. ಇದು ನಿನ್ನೆದು ಇವತ್ತಿಗೆ ಪದಾರ್ಥ ಉಳಿದರೆ ದಿವಸಕ್ಕೆ ಮೂರು ಸಲ ಬಿಸಿ ಮಾಡಬೇಕು, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ಹಾಳಾಗುದಿಲ್ಲ. ಮತ್ತೆ ಇಲ್ಲಿ ಗ್ರೇವಿ ಉಂಟು, ಸ್ವಲ್ಪ ಬಂಗುಡೆ ಗ್ರೇವಿ ಮಾಡಿದ್ದು. ಇದು ಅದರದ್ದು ಬಾಲ ಉಂಟಲ್ಲ, ಅದನ್ನು ಗ್ರೇವಿ ಮಾಡಿದ್ದು. ಇದು ಸಹ ನಿನ್ನೆ ಮಾಡಿದ್ದೆ, ಅದನ್ನು ಸಹ ಬಿಸಿ ಮಾಡಿಟ್ಟದ್ದು. ಇದು ಗ್ರೇವಿ ಮಾಡಿದ್ದು, ಇಲ್ಲಿ ಸ್ವಲ್ಪ ಗಸಿ ಗಸಿ ಮಾಡಿದ್ದು.
ನೋಡಿ ನಮ್ಮ ರೋಡ್, ನಮ್ಗೆ ಈಚೆ ಸ್ವಲ್ಪ ಬರ್ಲಿಕ್ಕಿತ್ತು ಹಾಗೆ ಬಂದದ್ದು. ಇಲ್ಲಿ ಸ್ವಲ್ಪ ಕಾಂಕ್ರೀಟ್ ಹಾಕಿ ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕರೆಂಟ್ ಕಂಬ ಹಾಕಿದ್ದು, ಅದರದ್ದು ಕಸ ಎಲ್ಲ ಇಲ್ಲಿ ಫುಲ್ ಹಾಗೇ ಇಟ್ಟಿದ್ದಾರೆ.
ಅರ್ಧಂಬರ್ಧ
ಎಂತ ಇಲ್ಲಿ ಸರಿ ಮಾಡಲಿಲ್ಲ.
ಅರ್ಧಂಬರ್ಧ ಮಾಡಿದಾರಂತ ಅವರು.
ಕ್ಲೀನ್ ಕೆಲಸ ಮಾಡಲಿಲ್ಲ.
ಕ್ಲೀನ್ ಮಳೆ ಬರುವಾಗ ಹೇಗಿತ್ತು ಗೊತ್ತುಂಟ, ಈಗ ಸ್ವಲ್ಪ ಅದು ಸರಿಯಾಗಿದೆ.
ಕರೆಂಟ್ ಇದು ಕಟ್ ಮಾಡಿ ಆವತ್ತೊಮ್ಮೆ ವಿಡಿಯೋ ಮಾಡಿದ್ದೇವಲ್ಲ ನಾವು, ಈಗ ಮಾಡಲಿಲ್ಲ. ಇಲ್ಲಿ ಬಾಟಲ್ ಕೂಡ ಇಲ್ಲಿ ಬಿಸಾಡಿದ್ದಾರೆ, ಯಾರಂತ ಕೊಡ್ತೀರ ಅವರು?
ಹ್ಮ್ ಕುಡ್ಚಲನಿಗೆ ಅದೇ ಕೆಲಸ, ಇಲ್ಲಿ ಸಹ ಬಿಸಾಡಿದ್ದಾರೆ ನೋಡಿ. ಇಲ್ಲಿ ವಾಟರ್ ಕುಡಿಯೋದು ಬಿಸಾಡೋದು.
ಹೌದು, ಬರೋದು ಬಿಸಾಡೋದು.
ಇದು ತುಂಬ ಇದಾಗಿತ್ತು, ಈಗ ಸ್ವಲ್ಪ
ಇಲ್ಲಿ ಎಂತ ಗುಂಡಿ, ದೊಡ್ಡ ದೊಡ್ಡ ಗುಂಡಿ, ದೊಡ್ಡದೆಂತಾದ್ರು ಬರ್ಬೇಕು ಲಾರಿ ಸರಿಯಾಗ್ಬೋದು. ಕಲ್ಲು ಹಾಕಿದ್ದಾರೆ ಮೊನ್ನೆ ಮೊನ್ನೆ ಸರಿ ಮಾಡಿದ್ದು ರೋಡ್, ಕಲ್ಲೆಲ್ಲ ಹಾಕಿ.
ಸ್ವಲ್ಪ
ಓ ಇಲ್ಲಿ ಬಿಸಿ ಬಿಸಿ ಆಗಿದೆ, ಮಳೆ ಬಂದು ನಿನ್ನೆ, ಈ ಮಳೆ ಬರುವುದಂತ ಕಟ್ ಮಾಡಿ ಮೊನ್ನೆ ಕರೆಂಟ್ನವರು ಹಾಕಿದ್ದಾರೆ.
ಆಗಿದೆ. ಹೌದು,
ಅವರಿಗೆ ಸಹ ಒಂದು ಕೆಲಸ ಇಲ್ಲ, ಒಂದು ಕ್ಲೀನ್ ಕೆಲಸ ಅವರು ಸಹ ಮಾಡಲಿಲ್ಲ.
ಅರ್ಧ ಅರ್ಧ ಕೆಲಸ ಮಾಡಿ ಎಲ್ಲ ಕಟ್ ಮಾಡಿ ರೋಡ್ ರೋಡಿಗೆ ಹಾಕಿದ್ದಾರೆ.
ಕಟ್ ಮಾಡ್ತಾರೆ, ಅಲ್ಲೇ ಬಿಸಾಡಿ ಹೋಗ್ತಾರೆ.
ಇದು ನೋಡಿ, ಇಲ್ಲಿ ಇದೆಲ್ಲ ಬಿದ್ದುಕೊಂಡು ರೋಡಿಗೆ ನೋಡಿ,
ಆ ರೋಡಿಗೆ ಹಾಕಿದ್ದಾರೆ ಆ ಕರೆಂಟ್ ಕಂಬದವರು. ಅವರು ಅಷ್ಟು ಗೊತ್ತಾಗುತ್ತೆ.
ನಾವೇ ತೆಗೆಯೋದು ಮತ್ತೆ.
ಅರ್ಧಂಬರ್ಧ ಕೆಲಸ ಮಾಡೋದು, ಯಾರು ಬಂದರು ಕ್ಲೀನ್ ಕೆಲಸ ಏನು ಮಾಡುದಿಲ್ಲ, ಅರ್ಧಂಬರ್ಧ ಕೆಲಸ ಮಾಡಿ ಬಿಡ್ತಾರೆ.
ಇದು ನೋಡಿ, ಇದು ಚಾಪೆ
ಅಲ್ಲಿ ಯಾರು ಮಲಗಿದ್ದಾರೆ?
ಚಾಪೆ ಮತ್ತೆ ಚಡ್ಡಿ ಎಲ್ಲ ಉಂಟು. ಅದು ಯಾಕೆ ರೋಡ್ ಸೈಡ್ ಬಿಸಾಡಿದ್ದು?
ಇದು ನಾನು ಫಸ್ಟ್ ಟೈಮ್ ನೋಡಿ ನೋಡಲಿಲ್ಲ ಇಷ್ಟು ಮೊನ್ನೆ ಇರ್ತಾ ಇರಲಿಲ್ಲ.
ಇರ್ಲಿಲ್ಲ.
ಇಲ್ಲಿ ಯಾರು ಮಲಗಿದ್ದಾರೆ ಗುಡ್ಡೆಯಲ್ಲಿ?
ಹ್ಮ್
ಬಂಡಾರ ಹೇಳುದು ಯಾರು?
ಇಲ್ಲಿ ನೋಡಿ, ಈಗ ಕೊಡುದು ಬದನೆ ಕೊಟ್ಟು ನೋಡಿ ಎಷ್ಟು ಸಿಗ್ತದೆ ಅಂತ. ಕೊಂಡೋದ್ರಪ್ಪ. ಹಾಂ ಹ್ಞೂ ಆಗ್ಬೋದು ತಿಂದು. ಹಾಂ, ನಿಮಗೆ ಮತ್ತೆ ಮೀನು ಸಹ ತರ್ತಾರೆ ಆಯಿತಾ? ತಂದರು ನೋಡಿ,
ಸ್ವಲ್ಪ ಸಾಮಾನು ತಂದು, ಒಂದು ಕೊಟ್ಟದ್ದು ಬೇರೆ ಸಾಮಾನು ತಂದದ್ದು ಅಷ್ಟೇ.
ಬದನೆ ಕೊಟ್ಟು ಬದನೆ ಕೊಟ್ಟು ಇದು ತಂದರು.
ಹ್ಮ್ ಹ್ಮ್ ಈರುಳ್ಳಿ ಕೆ ಜಿಗೆ ಮೂವತ್ತೈದು ಕೊಟ್ರಂತೆ, ಎರಡು ಕೆ ಜಿ ಇತ್ತು, ಎಪ್ಪತ್ತು ರೂಪಾಯಿ ಸಿಕ್ಕಿದೆ.
ಎಷ್ಟು ಸಿಕ್ಕಿದಂತೆ ಬದನೆಗೆ? ಅವರು
ಎಪ್ಪತ್ತು ರೂಪಾಯಿ ಇಷ್ಟು ಸಿಗುದಿಲ್ಲ.
ಇದರಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಸೇರಿಸಿದಾರಾ ಅಂತ.
ಸೇರಿಸಿ ಅಂದದ್ದು ಅದು ನಮ್ದು ಸ್ವಲ್ಪ ಕೊಟ್ಟರೆ ನಮಗೆ ಇದ್ದದ್ದು ಸ್ವಲ್ಪ ಸುಲಭ ಆಗ್ತದೆ. ಈರುಳ್ಳಿ
ನಮಗೆ ಎಪ್ಪತ್ತು ರೂಪಾಯಿ ಈ ಸಲ ಫಸ್ಟ್ ಸಿಗುದು, ಅಂದರೆ ಈ ಸಲ ಬದನೆ ಸೇಲ್ ಮಾಡಿ ಈ ತಿಂಗಳಿದ್ದು ಅದರಲ್ಲಿ ಇಷ್ಟು ಸಿಕ್ಕಿತು.
ಬ ಬಸಳೆಗೆಲ್ಲ ತುಂಬ ಸಿಕ್ಕಿದೆ.
ಹಾಂ, ಬಸಳೆಗೆ ಹೌದು ಹೌದು,
ಇದು ಸ್ವಲ್ಪ ಆದದಲ್ಲ, ಹಾಗೆ ಸ್ವಲ್ಪ ಸಿಕ್ಕಿದೆ, ಇನ್ನು ಆಗ್ತದೆ ತುಂಬ.
ತುಂಬ ಆಗುವಾಗ ಜಾಸ್ತಿ ಇರ್ತದೆ ನೋಡಿ ಈ ರೀತಿ. ಮತ್ತು ನಾವಲ್ಲಿ ಕೊಡ್ತೇವಲ್ಲ, ಅಲ್ಲಿಂದ ಸುಮ್ಮನೆ ಹಣ ತರುವುದರ ಬದಲು ಹಾಂ ಈರುಳ್ಳಿ ಅಲ್ಲಿಂದ ತರುವುದು.
ಇದು ಈರುಳ್ಳಿ ಒಂದು ಅಂತ ಈರುಳ್ಳಿ ಮತ್ತೆ ಟೊಮೆಟೊ ಹಾಕಿರ್ಬೇಕು.
ತರಕಾರಿ ಇದ್ದರೆ ಕೂಡ ಲಾಭವೇ ಜಾಸ್ತಿ ಇದ್ರೆ, ಸ್ವಲ್ಪ ಇದ್ರೆ ಪದಾರ್ಥಕ್ಕೆಲ್ಲ ಆಗ್ತದೆ. ಹಾಗೆ ಇವತ್ತಿನ ವ್ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.